ಎಸ್, ನಾವು ಮಾತಾಡ್ತಾ ಹೋಗ್ತಾ ಇದ್ವಿ ಈ ಒಂದು ಬೋರ್ವೆಲ್ ರೀಚಾರ್ಜ್ ಯಾವ ರೀತಿಯಾಗಿ ಮಾಡ್ಬೋದು ಅಂತೇಳಿ ಸಾಕಷ್ಟು ವಿಚಾರಗಳನ್ನ ಸರ್ ತಿಳಿಸ್ಕೊಟ್ಟಿದ್ದಾರೆ. ಸರ್, ಒಂದು ಈ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಇದಕ್ಕಿದ್ದಂಗೆ ಬೋರ್ವೆಲ್ಗಳಲ್ಲಿ ನೀರು ಉಕ್ಕುತ್ತೆ, ಬೇಸಿಗೆ ಕಾಲದಲ್ಲಿ ಅಲ್ಲಿ ನೀರೇ ಇರಲ್ಲ. ಇದು ಯಾವ ರೀತಿ ಅಂತ ಸರ್ ಇದು?
ಓಕೆ, ತುಂಬ ಒಳ್ಳೆ ಪ್ರಶ್ನೆ. ಈಗ ನಾನು ಕೂಡ ಕಳೆದ ವರ್ಷ ನೋಡಿದೆ, ಮಧುಗಿರಿ ತಾಲೂಕಲ್ಲಿ ಬಸವನಹಳ್ಳಿ ಅಂತ ಒಂದು ಗ್ರಾಮ ಪಂಚಾಯತಿ, ಬಸವನಹಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಎರಡು ಬೋರ್ವೆಲ್ಲಲ್ಲಿ, ಬಸವನಹಳ್ಳಿ ಮತ್ತು ಸಿಂಗ್ರಾವತ್ನಹಳ್ಳಿಯಲ್ಲಿ ಈ ಕೇಸಿಂಗ್ ಏನಿದೆ, ಕೇಸಿಂಗಲ್ಲಿ ಈ ಪೈಪಲ್ಲಿ ಬರೋದಕ್ಕಿಂತ ಹೆಚ್ಚಾಗಿ ಹೊರ ನೀರು ಬರ್ತಾ ಇತ್ತು. ಅಂದರೆ ಬರ್ತಾ ಇತ್ತು. ಅದೇ ಹೇಳಿದ್ನಲ್ಲ ನಾನು ಆಗಲೇ ಮುಂಚೆ ಹೇಳಿದ್ನಲ್ಲ, ಅಂದರೆ ಈ ಈ ಬೋರ್ವೆಲ್ಲಿನ ಒಂದು ಏನಿದೆ ಕೊರೆದಿರೋ ಅಂಥ ಎರಡು ಕಲ್ಲುಗಳ ಒಂದು ಅಕ್ವಫೇರ್ ಏನಿದೆ, ಅದು ಭಾಳ ಚಿಕ್ಕದಾಗಿರುತ್ತೆ. ಚಿಕ್ಕದಾಗಿರುತ್ತೆ, ಅಲ್ಲಿ ಹೆಚ್ಚು ರೀಚಾರ್ಜ್ ಆಗ್ತಾ ಇರುತ್ತೆ. ಅಂದರೆ ನೀರು ಇಂಗಿಸುವಂಥ ಕೆಲಸ ಹೆಚ್ಚಾಗಿರುತ್ತೆ. ಅಂದರೆ ಅಲ್ಲಿ ಹಳ್ಳ ಕೊಳ್ಳಗಳಲ್ಲಿ ಉಪಚಾರಗಳಾಗಿರ್ತವೆ. ಆ ಮಣ್ಣು ನೀರನ್ನು ವೇಗವಾಗಿ ಇಳ್ಕೊಂಡು
ಕೆಳಗಡೆ ಹಿಡಿದು
ಇಂಗಿಸಿರುತ್ತೆ. ಮತ್ತು ಅಲ್ಲಿ ಹೆಚ್ಚು ಮರಗಿಡಗಳಿರುತ್ತೆ. ಆ ಮರಗಿಡಗಳ ಮುಖಾಂತರನೂ ಕೂಡ ನೀರು ಬೇರುಗಳ ಮುಖಾಂತರನೂ ಕೂಡ ಹೋಗಿರುತ್ತೆ. ಅಂದರೆ ಹೆಚ್ಚು ಅಲ್ಲಿ ಶೇಖರಣೆ ಆದಾಗ, ಇವಾಗ ನಾವೇ ಆಗಲಿ ಒಂದು ಬಿಂದಿಗೆ ನೀರಿರುತ್ತೆ ಅಥವಾ ಒಂದು ಪಾತ್ರೆ ನೀರಿರುತ್ತೆ. ಆ ಪಾತ್ರೆಗೆ ಒಂದು ಬಿಂದಿಗೆ ಒಯ್ಯುವಷ್ಟು ಕೆಪಾಸಿಟಿ ಇರುತ್ತೆ. ಅದಕ್ಕೆ ನಾವು ಮತ್ತೊಂದಷ್ಟು ನೀರು ಹಾಕ್ದಾಗ ಏನಾಗುತ್ತೆ, ವಾಪಸ್ಸು ಬರುತ್ತೆ. ಹಂಗೆ ಈ ಭೂಮಿಯಲ್ಲಿ ಇರ್ತಕ್ಕಂಥ ಪದರದಲ್ಲಿ ಅದು ಶೇಖರಣೆ ಕೆಪಾಸಿಟಿ ಎಷ್ಟಿರುತ್ತೆ ಶೇಖರಣೆಯ, ಅದಕ್ಕಿಂತ ಹೆಚ್ಚಾದಾಗ ಇಂಥ ಇದ್ರ ಕಡೆ ಏನೋ ಬೋರ್ವೆಲ್ ಇರ್ಬೋದು ಅಥವಾ ಹಳ್ಳದಲ್ಲಿ ನೀವು ಚಿಲುಮೆಗಳು ಅಂತ ನೋಡಿ, ಅಥವಾ ಒಂದು ಹಳ್ಳಗಳಲ್ಲೂ ಕೂಡ ನೀರು ಜೋಗ್ತಾ ಇರುತ್ತೆ, ಮತ್ತು ಕೆರೆ ಹಿಂದ್ಗಡೆನೂ ಕೂಡ ನೀರು ಜನುಕ್ತಾ ಇರುತ್ತೆ. ಇವೆಲ್ಲ ಏನಾಗುತ್ತೆ ಅಂದರೆ ಆ ಒಂದು ಇದರಿಂದ ನೀರು ಹೆಚ್ಚಾದಂಥ ಸಂದರ್ಭದಲ್ಲಿ ಹೊರ ಹಾಕ್ಲಿಕ್ಕೆ ಯಾವೆಲ್ಲ ದಾರಿಗಳಿರುತ್ತೋ ಆ ದಾರಿಗಳ ಮುಖಾಂತರ ನೀರು ಹೊರ ಬರ್ತಾ
ಅಂದ್ರೆ ಇದನ್ನ ಈ ರೀತಿನೇ ಹೇಳ್ಬೋದಲ್ಲ ಸರ್, ಈಗ ಒಂದು ತಗ್ಗು ಪ್ರದೇಶದಲ್ಲಿ ಬೋರ್ ಇರುತ್ತೆ, ಒಂದು ಬೆಟ್ಟ ಗುಡ್ಡಗಳು ಸುರಿಸ್ತಾ ಇರುತ್ತೆ, ಅಲ್ಲಿ ಏನು ನೀರು ಕೆಳಗಡೆ ಭೂಮಿ ಹೆಚ್ಚು ನೀರು ಕೆಳಗಡೆ ಹೋಗಿ ಭೂಮಿ ಇರೋದ್ರಿಂದ ಉಕ್ಕುತ್ತೆ. ಈ ಥರ ಒಂದು ವೈಜ್ಞಾನಿಕವಾಗಿ ಹೇಳ್ಬೋದಲ್ಲ?
ಹೌದು ಹೌದು, ಖಂಡಿತ.
ಆ ಥರನೂ ಆಗುತ್ತೆ. ಹಂಗಾಗಿ ಒಂದು ಇದಕ್ಕಿದ್ದಂಗೆ ಮಳೆಗಾಲದಲ್ಲಿ ಜೋರು ಮಳೆ ಬಂತ ಸಂದರ್ಭದಲ್ಲಿ ಒಂದು ವಾರ 15 ದಿನ ಮಳೆ ಬಂದ್ರೆ ಇದಕ್ಕಿದ್ದಂಗೆ ಬಟ್ ಬೇಸಿಗೆ ಕಾಲದಲ್ಲಿ ಅವು ಮತ್ತೆ ಬತ್ತಿ ಹೋಗುತ್ತೆ.
ನೀರು ಉಕ್ಕೋಕೆ. ಹೌದು ಹೌದು.
ಇದಕ್ಕೆ ಯಾವ ರೀತಿ ಸೊಲ್ಯೂಷನ್ ಇಲ್ವಾ ಸರ್ ಅದಕ್ಕೆ ಬೇರೆ?
ಈಗ ಅದೇ ಅಲ್ಲಿ ಏನಪ್ಪ ಅಂತಂದರೆ ನೀರನ್ನು ಹೆಚ್ಚು ಇವಾಗ ನಾವು ಈಗ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ವಾಟರ್ ಬಜೆಟಿಂಗ್ ಅಂತ ಮಾಡ್ತಾಯಿದ್ವಿ ಇತ್ತೀಚಿನ ದಿನಗಳಲ್ಲಿ. ಅಂದರೆ ಅಲ್ಲಿನ ಒಂದು ಗ್ರಾಮ ಪಂಚಾಯತಿನಲ್ಲಿ ಬೇಡಿಕೆ ಎಷ್ಟಿದೆ, ಜಾನುವಾರುಗಳು ಎಷ್ಟಿದೆ, ಕೃಷಿ ಭೂಮಿಗಳು ಎಷ್ಟಿದೆ, ಎಷ್ಟು ಕ್ರಾಪ್ ಇದೆ, ಎಷ್ಟು ನೀರಿನ ಬಳಕೆ ಬೇಕಾಗುತ್ತೆ, ಮತ್ತು ಅಲ್ಲಿ ಎಷ್ಟು ಸ್ಟೋರೇಜ್ ಟ್ಯಾಂಕ್ಗಳಿದ್ದಾವೆ, ಈ ಥರದ್ದೆಲ್ಲ ನೋಡ್ತಾ, ಅಂದರೆ ಒಂದು ಡಿಫಿಷಿಟ್ ಅಂತ ನೋಡ್ತೀವಿ ಮತ್ತು ಸರ್ಫೇಸ್ ಅಂತ ನೋಡ್ತೀವಿ. ಅಂದರೆ ಹೆಚ್ಚಾದಂಥ ಸಂದರ್ಭದಲ್ಲಿ ಅದನ್ನು ಹೊರ ಹಾಕಲಿಕ್ಕೆ, ಅಂದರೆ ನಿಲ್ಲಿಸೋ ನೀರನ್ನು ಸ್ವಲ್ಪ ಹೊರ ಹಾಕಲಿಕ್ಕೆ, ಅಂದರೆ ಹಳ್ಳ ಕೊಳ್ಳಗಳ ಮುಖಾಂತರ ಆಗಿರ್ಬೋದು, ಈ ಥರದ್ದನ್ನೆಲ್ಲ ಇದು ಮಾಡಲಿಕ್ಕೂ ಕೂಡ ಮಾಡ್ತೀವಿ. ಇವಾಗ ಕಾರ್ಯಕ್ರಮದಲ್ಲಿ ನಾನು ನಮ್ಮ
ಸರ್, ಇಲಾಖೆಯಲ್ಲಿ ಸಿಗುವಂಥ ಸೌಲಭ್ಯಗಳು ಸರ್, ಯಾವ ರೀತಿಯಾಗಿ ಒಂದು ಬೋರ್ವೆಲ್ ರೀಚಾರ್ಜ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದಷ್ಟು ಸೌಲಭ್ಯಗಳಿದ್ದಾವೆ ಅಂತ ಸರ್?
ಈಗ ಏನಾಯ್ತಾಯ್ತು ಅಂತಂದರೆ, ಈಗ ಸರ್ಕಾರಿ ಇಲಾಖೆಯಲ್ಲಿ ಅದರಲ್ಲೂ ಈಗ ನರೇಗಾದಲ್ಲಿ ಏನಾಯಿತು ಅಂದರೆ, ಫಸ್ಟು ವೈಯಕ್ತಿಕ ಜಮೀನುಗಳಿಗೆ ಕಳೆದ 2 ವರ್ಷದಿಂದ ವೈಯಕ್ತಿಕ ಜಮೀನುಗಳಲ್ಲಿ ಈ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡಿಕೊಂಡ್ರೆ, ಅಂದರೆ ಉತ್ತೇಜನ ಕೊಡಲಿಕ್ಕೋಸ್ಕರ ಒಂದು 45,000 ರೂಪಾಯಿ ಇದಕ್ಕೆ ತಗಲತಕ್ಕಂಥ ವೆಚ್ಚದಲ್ಲಿ ಸ್ವಲ್ಪ ಭಾಗವನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅಂದರೆ ಉದ್ದೇಶ ಏನಪ್ಪ ಅಂತಂದರೆ ಹೆಚ್ಚು ಜನರು ನೀರು ಇಂಗಿಸ್ಲಿ, ಭೂಮಿಗೆ ಅಂತರ್ಜಲ ಮರುಪೂರ್ಣ ಮಾಡಿರಿ ಅಂತ.
ಅಂತರ್ಜಲ ಹೆಚ್ಚಾಗಲಿ ಅಂತ.
ಆದರೆ ಈಗ ಏನಾಯಿತು, ಬರೋ ದಿನ ಕಳೆದಂತೆ ಏನಾಗ್ತಾಯಿತ್ತು ಅಂದರೆ ಆ ಯೋಜನೆಯನ್ನು ಈಗ ಸದ್ಬಳಕೆ ಮಾಡ್ಕೊಳ್ಳೋದಕ್ಕಿಂತ ಸ್ಥಗಿತಗೊಳಿಸ್ಕೊಳ್ಳೋದು, ಆ ಸದ್ಯಕ್ಕೆ ಅಮೌಂಟ್ ಬರೋವರೆಗೂ ಮಾಡೋದು ಅಥವಾ ನಿಲ್ಲಿಸೋದು, ಈ ಥರ ಮಾಡಿದಾಗ ಸೊ ಅದನ್ನು ಇವಾಗ ಸ್ಥಗಿತಗೊಳಿಸಿದ್ದಾರೆ. ಈಗ ಸರ್ಕಾರದಿಂದಲೇ ಸರ್ಕಾರಿ ಬೋರ್ವೆಲ್ಗಳಿಗೆ ಹೆಚ್ಚು ರೀಚಾರ್ಜ್ ಆ್ಯಕ್ಟಿವಿಟಿಗಳನ್ನ ತಗೊಳ್ಳೋದಕ್ಕೆ ಕೂಡ ಸೂಚನೆ ಕೊಡ್ತಾ ಇದ್ದಾರೆ. ಅದಲ್ಲದೆ ಮಳೆ ಮೇಲ್ಛಾವಣಿಗಳಲ್ಲೂ ಕೂಡ ಮಳೆ ನೀರನ್ನು ಕೊಯ್ಲು ಮಾಡಲಿಕ್ಕೂ ಕೂಡ ಉತ್ತೇಜನ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು ಜಲಸಂಜೀವಿನಿ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂತಂದರೆ, ಒಂದು ಹೆಚ್ಚು ಮರಗಳನ್ನು ಅಂದರೆ ಗೋಮಾಳಗಳನ್ನು ಅಭಿವೃದ್ಧಿ ಪಡಿಸೋದಿರ್ಬೋದು, ಸಮುದಾಯವನ್ನು ಹೆಚ್ಚು ಭಾಗವಹಿಸುವಿಕೆ ಮಾಡುವಂತಿರ್ಬೋದು, ವೈಜ್ಞಾನಿಕವಾಗಿ ಕ್ರಿಯೆ ಯೋಜನೆ ತಯಾರಿಸುವಂಥದ್ದಿರ್ಬೋದು, ಇವೆಲ್ಲವನ್ನು ಕೂಡ ಮಾಡಲಿಕ್ಕೆ ಒಂದು ಸೂಚನೆ. ವೈಜ್ಞಾನಿಕವಾಗಿ ಕ್ರಿಯಾ ಯೋಜನೆ ಅಂತಂದರೆ ಒಂದು ಪಂಚಾಯಿತಿಯನ್ನು ತಗೊಂಡು ಆ ಪಂಚಾಯಿತಿನಲ್ಲಿ ವಾಟರ್ ಬಜೆಟ್ ಮಾಡಿ ಆ ಪಂಚಾಯಿತಿಯಲ್ಲಿ ಯಾವ ಥರ ಇದೆ ಆ ಒಂದು ಅನ್ನೋದನ್ನು ಸ್ವಲ್ಪ ತಾಂತ್ರಿಕ ಅಧಿಕಾರಿಗಳಿಂದ KML file ಮಾಡಿಸಿ ಬೇರೆ ಬೇರೆ ಥಿಮೆಟಿಕ್ ಮ್ಯಾಪ್ಸೆಲ್ಲ ನಾವು ಓವರ್ಲೇ ಮಾಡಿ ಏನೆಲ್ಲ ಉಪಚಾರ ಮಾಡ್ಬೋದು, ಎಲ್ಲಿ ಎರೋಷನ್ ಜಾಸ್ತಿ ಇದೆ ಅಲ್ಲಿಗೆ ನಾವೇನು ಉಪಚಾರ ಮಾಡಬೇಕು, ಮತ್ತು ಎಲ್ಲಿ ಏನೆಲ್ಲ ಚಟುವಟಿಕೆಗಳನ್ನ ತಗೋಬೇಕು ಅನ್ನೋದ್ರ ಕೂಡ ಬಗ್ಗೆ ಸೂಚಿಸ್ತಾರೆ. ಇದರಲ್ಲಿ ಭಾಳ ಮುಖ್ಯವಾಗಿ ಏನಪ್ಪ ಅಂತಂದರೆ ಕ್ಲಾರ್ ಟ್ಯಾಪನ್ನು ಬಳಸ್ತಾ ಇದ್ದಾರೆ. ಜೊತೆಗೆ ಗೋಮಾಳ ಅಭಿವೃದ್ಧಿ ಯೋಜನೆಗಳಂದರೆ ಇವಾಗ ಬೆಟ್ಟ ಗುಡ್ಡಗಳಲ್ಲೂ ಕೂಡ ಬಿದ್ದಂಥ ಮಳೆ ನೀರು ವ್ಯರ್ಥ ಆಗದೆ ಆ ಬಿದ್ದಂಥ ಮಳೆ ನೀರು ಹರಿಯುವಂಥ ಸಂದರ್ಭದಲ್ಲಿ ಹೆಚ್ಚು ಸವಕಳಿಗಳನ್ನು ಆಗ್ತಾಯಿದೆ. ಫಲವತ್ತಾದ ಭೂಮಿಗಳನ್ನು ಮಣ್ಣನ್ನು ಮೇಲ್ಪದರದ ಮಣ್ಣನ್ನು ಕೊಚ್ಕೊಂಬಂದು ಹಳ್ಳ ಕೊಳ್ಳಗಳಿಗೆ ಕೆರೆಗಳಿಗೆ ತುಂಬಿಸ್ತಾ ಇದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಜಲಾನಯನ ಪರಿಕಲ್ಪನೆಯಲ್ಲಿ ಅಂತ ಅಲ್ಲಿ ಬಿದ್ದಂಥ ಮಳೆ ನೀರನ್ನು ಅಲ್ಲೇ ನಿಲ್ಲಿಸ್ತಕ್ಕಂಥದ್ದು, ನಿಂತ ನೀರನ್ನು ಇಂಗಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಬೆಟ್ಟ ಗುಡ್ಡಗಳಲ್ಲೂ ಕೂಡ ಟ್ರೆಂಚ್ಗಳು ಮಾಡೋದು, ಮತ್ತು CCTಗಳು ಅಥವಾ SCTಗಳು ಮಾಡೋದು, ಪ್ಲಾಂಟೇಷನ್ ಮಾಡೋದು, ಹುಲ್ಲುಗಾವಲು ಪ್ರದೇಶವನ್ನು ಹೆಚ್ಚಿಸ್ತಕ್ಕಂಥದ್ದು, ಮತ್ತು ರೈತರ ಜಮೀನಲ್ಲೂ ಕೂಡ ಪ್ರತಿಯೊಂದು ಜಮೀನಲ್ಲೂ ಕೂಡ ಬದುಗಳನ್ನು ಹಾಕ್ತಕ್ಕಂಥದ್ದು, ಕೃಷಿ ಹೊಂಡ ಮಾಡ್ತಕ್ಕಂಥದ್ದು, ಬದುಗಳು ಮೇಲೆ ಮರಗಿಡಗಳನ್ನು ಬೆಳೆಸ್ತಕ್ಕಂಥದ್ದು, ಈ ಎಲ್ಲ ಚಟುವಟಿಕೆಗಳನ್ನು ಮಾಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಇದನ್ನೆಲ್ಲ ಸದುಪಯೋಗ ಮಾಡ್ಕೋಬೇಕು. ನಾವು ಹೆಚ್ಚು ನೈಸರ್ಗಿಕವಾಗಿ ಸ್ವಾಭಾವಿಕವಾಗಿ ನಾವು ಈ ಒಂದು ರೀಚಾರ್ಜ್ ಅಂದರೆ ಮರುಪೂರ್ಣ ಮಾಡೋದ್ರ ಕಡೆಗೆ ತಾವೆಲ್ಲರೂ ಕೂಡ ಪ್ರವೃತ್ತರಾಗಬೇಕು ಅನ್ನೋ ಒಂದು ಈ ಕಾರ್ಯಕ್ರಮದ ಉದ್ದೇಶ ಆಗಿರುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯಿತಿಗಳಲ್ಲಿ ಸಾಮೂಹಿಕವಾಗಿ ವೈಯಕ್ತಿಕ ಜಮೀನುಗಳಲ್ಲಿರ್ಬೋದು, ಸಾಮೂಹಿಕ ಭೂಮಿಗಳಲ್ಲಿರ್ಬೋದು, ಊರಿನ ಗೋಮಾಳ, ಗುಂಡ್ತೋಪು, ಸ್ಮಶಾನ, ಕೆರೆ, ಹಳ್ಳ ಕೊಳ್ಳಗಳು ಇವೆಲ್ಲವನ್ನು ಕೂಡ ಅಭಿವೃದ್ಧಿ ಪಡಿಸ್ಕೊಳ್ಳೋದ್ರ ಮುಖಾಂತರ ನೈಸರ್ಗಿಕ ಸಂಪನ್ಮೂಲ, ನಾನು ಮೊದಲೇ ಹೇಳ್ದ ಹಾಗೆ ನೀರನ್ನು ಬಿಟ್ಟು ನಾವೇನು ಬೇರೆ ಕುಡಿಲಿಕ್ಕಾಗಲ್ಲ, ಅಥವಾ ಆಹಾರ ಭೂಮಿಯಿಂದ ಬೆಳೀತಕ್ಕಂಥ ಆಹಾರ ಬಿಟ್ಟು ಬೇರೆ ಏನು ತಿನ್ನಲಿಕ್ಕಾಗಲ್ಲ, ಮರಗಿಡಗಳಿಂದ ಬರ್ತಕ್ಕಂಥ ಗಾಳಿ ಬಿಟ್ಟು ಬೇರೆ ಏನು ಉಸಿರಾಡ್ಲಿಕ್ಕಾಗಲ್ಲ. ಹಾಗಾಗಿ ಈ ಒಂದು ಭಾಳ ಪ್ರಮುಖವಾಗಿ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳನ್ನು ನಾವು ಸದ್ಬಳಕೆ ಅಂದರೆ ಸಂರಕ್ಷಣೆ ಮಾಡಬೇಕು, ಹಾಗೆ ಅದನ್ನು ಮರುಪೂರ್ಣ ಮಾಡಬೇಕು. ಅವುಗಳ ಉತ್ತಮ ರೀತಿಯಲ್ಲಿ ನೈಸರ್ಗಿಕ ಸಂಪನ್ಮೂಲಗಳನ್ನು ನಿರ್ವಹಣೆ ಮಾಡಿದಾಗ ಮಾತ್ರನೇ ನಾವು ಇವತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣ್ಬೋದು, ಹೈನುಗಾರಿಕೆಯಲ್ಲಿ ಅದು ಅಭಿವೃದ್ಧಿ ಕಾಣ್ಬೋದು, ಈ ಥರ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಅಭಿವೃದ್ಧಿ ಕಾಣಲಿಕ್ಕೆ ಸಹಕಾರಿಯಾಗುತ್ತೆ.
ತುಂಬ ಧನ್ಯವಾದಗಳು ಸರ್, ಇಷ್ಟೊತ್ತು ತಮ್ಮ ಜೊತೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ, ಒಂದು ರೈತರಿಗೆ ಒಂದು ಅತ್ಯುತ್ತಮವಾದಂಥ ಅಮೂಲ್ಯವಾದಂಥ ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಾ, ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್.
Thank you sir, ಧನ್ಯವಾದಗಳು. ತಮಗೂ ಕೂಡ ತಮ್ಮ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.
Thank you sir.